ನೀನ್ ಮೆಡಿಕಲ್ ಕಾಲೇಜ್ಗೆ ಹೋಗಿಲ್ಲ, ಸುಮ್ಮನೆ ಕೂತ್ಕೊಳ್ಳಮ್ಮ ನೀನು. ನಾನು ಮೆಡಿಕಲ್ ಕಾಲೇಜ್ನ ಪ್ರೊಫೆಸರು. ನೀವು ನಂಬಿ, ಬಳ್ಳಾರಿ ಒಳಗೆ ನಾನು MBBS ಮಾಡಿದ್ದು 1975. ನಾನು ಬುಕ್ ತಗೊಂಡೋಗಿದ್ದೆ ಬಳ್ಳಾರಿ ಮೆಡಿಕಲ್ ಕಾಲೇಜು. ಓ, ಅಲಿಪುರ್ ಜೈಲ್ ನಮ್ಮೂರ್ ಕಡೆ ಯಾರೋ ಇದಾರೆ ಇಲ್ಲಿ. ಲವ್ಲಿ ಲವ್ಲಿ, ಅಲಿಪುರ್ ಜೈಲ್ನಾಗ ಹೋದವ್ರು ನಾವು. ಅಮ್ಮ, ನಾನು ಪುಸ್ತಕ ತಗೊಂಡೋಗಿದ್ದೀನಿ 1975 ಮೆಡಿಸಿನ್ ಬುಕ್ನಾಗ ಕೊರೋನಾ ಇದೆ. ಇದನ್ನು ಈಗ ವುಹಾನಿಂದ ಬಂದಿಲ್ಲ, ಅದು ಆರ್ಕೊಂಡು ಮೊದ್ಲಿಂದಲೂ ಇದೆ. ಬಟ್ ಪ್ಯಾಂಡಮಿಕ್ ಕಾಯಿಲೆಗಳು 50 ವರ್ಷಕ್ಕೆ ಒಂದೇ ಸಾರಿ ಬರೋದು. ನಾನು ಅದನ್ನ ವಿಜ್ಞಾನ ಎಷ್ಟು ಚೆನ್ನಾಗಿ ಹೇಳಿದೆ ಅಂದ್ರೆ, ಇದು ಯಾವ ಏನ್ ಮಟ್ಟದಲ್ಲಿ ಹೇಳ್ತಾರೆ ಅಂದ್ರೆ, ನೀವು ನೋಡಿ ಟಿವಿ ಒಳಗೆ ಹಿಂಗೆ ಹೇಳಿ ಹೇಳಿ ಅರ್ಧ ಜನ ಸಾಯಿಸ್ಬಿಟ್ರು. ಇದೊಂದು ಮರಣ ಮೃದಂಗವನ್ನು ಅಮ್ಮ ತಾಯಿ, ಇದು ಮರಣ ಮೃದಂಗ ಬಾರಿಸೋ ವೈರಸ್ ಅಲ್ಲ, ಗೊಣ್ಣೆ ಸುರಿಸೋ ವೈರಸ್ ಅಂತ ಹೇಳ್ದ ನಾನೇ. ಅಪ್ಪರ್ ರೆಸ್ಪಿರೇಟರಿ ಸುಮ್ಮನೆ ತುಳಿಯುತ್ತೆ. ನಿಜವಾಗ್ಲೂ ನೀವು ಹೇಳ್ತೀನಿ, ತುಂಬಾ ಜನ ಈಗ ಯಂಗರ್ ಜನರೇಷನ್ ನಿಮ್ಗೆ ಗೊತ್ತಿಲ್ಲ, ನಮ್ ಜನರೇಷನ್ ಕೇಳಿ, ನಾವೆಲ್ಲ ಚಿಕ್ಕ ಹುಡುಗರಿಗೆ ಗೊಣ್ಣೆ ಸುರ್ಸೋದೇ ಒಂದು ಆರ್ಟ್, ಆ ಗೊಣ್ಣೆ ನೆಕ್ಕದೇ ಒಂದು ಮಜಾ. ಈಗೆಲ್ಲ ನೀವು ಕ್ಯಾಡ್ಬರೀಸ್ ತಿನ್ಕೊಂಡು ಬೆಳ್ಕೊಂಡಿದ್ರೆ, ನಾವು ಚಿಕ್ಕ ಹುಡುಗರು ನನ್ನ ಮಗಂದು ಬೆಲ್ಲನೂ ಸಿಗ್ತಿರ್ಲಿಲ್ಲ, ಅದಕ್ಕೆ ಗೊಣ್ಣೆ ನೆಕ್ಕೇವಿ. ಎಷ್ಟು ಚೆನ್ನಾಗಿರೋದು ಗೊತ್ತಾ, ಆ ಮಜಾ ನಿಮ್ಗೆ ಗೊತ್ತಿಲ್ಲ. ಇವತ್ತೊಂದು ಇದ್ರೊಳಗೆ ಬಹಳ ಚೆನ್ನಾಗಿರೋ ಒಂದು ಫೋಟೋ ಬಂದಿದೆ ನೋಡಿದೆ ವಾಟ್ಸಪ್. ಏನ್ ಗೊತ್ತಾ, ಟ್ರಾಫಿಕ್ ಸಿಗ್ನಲ್ ನಿಲ್ಸಿದ್ರೆ ಹೆಣ್ಮಗಳು ಏನ್ ಮಾಡ್ತಾಳೆ, ಲಿಪ್ಸ್ಟಿಕ್ ಹಾಕೋತಾವಳೆ. ಗಂಡು ಮಗ ಏನ್ ಮಾಡ್ತಾನೆ, ಮೂಗ್ ತೊಡ್ತಾವನೆ. ನೀವು ನಿಜವಾಗ್ಲೂ ನೋಡಿ, ನಿಮಗೆ ಬೇಜಾರಾದಾಗೆ ಯಾವನು ಏನು ಮಾಡ್ತಿದ್ದಾಗೆ ನಿಮ್ಮೊಂದು ಪುಕ್ಕಟ್ಟೆ ಮಜಾ ಹೇಳ್ಕೊಡ್ತೀನಿ. ಬಂದ್ಯಾರ?
बोलो भारत माता की ಬೇಕೇ ಬೇಕು.
ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಕೆಎಸ್ಆರ್ ಗುತ್ತಿಗೆ ನೌಕರರ ಸಂಘಕ್ಕೆ.
ಮಿನಿಸ್ಟರ್ ಆಗ್ತಾರಲ್ಲ, ಅವರೇ ಬೆಸ್ಟ್. ಆನೆಸ್ಟ್ ಆಗಿ ಹೇಳ್ತಾರೆ. ದುಶ್ಮನ್ ಕಿನಾರೆ ಅಂದ್ರೆ ಬಗಲ್ ಮೇ ಆಯ್ ಅಂತಾರೆ ದುಶ್ಮನ್. ಹಂಗಾಗಿ ಮೇಡಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಗುಂಡೂರಾವ್ ಸಾಹೇಬರು, ಜಾರಕಿಹೊಳಿ ಸಾಹೇಬರು ಇಬ್ಬರಿದ್ದಾರೆ. ಮೇಡಮ್ ನಿಮಗೆ ಕೊಡ್ತೀನಿ.
ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕೆಎಸ್ಆರ್ ಗುತ್ತಿಗೆ ನೌಕರರ ಸಂಘದ ಹೋರಾಟಕ್ಕೆ, ಕೆಎಸ್ಆರ್ ಗುತ್ತಿಗೆ ನೌಕರರ ಹೋರಾಟ. ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬ್ರವರು ಈ ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಜೋರಾಗಿ ಪ್ರೀತಿಯ ಸ್ವಾಗತವನ್ನ ನಾನು ಅವರಿಗೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಮಾತೃ ಇಲಾಖೆ ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸಂಸ್ಥೆ ಎಲ್ಲ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಈ ಆನೆ ಬಲ ಬಂದಿದ್ದು, ನಮ್ಮ ನೋವನ್ನ ಸರ್ಕಾರದ ಗಮನಕ್ಕೆ ಮುಟ್ಟಿದ್ದು ಪರಮ ಪೂಜ್ಯ ಶ್ರೀ ಜ್ಞಾನ ಪ್ರಕಾಶ ಸ್ವಾಮೀಜಿ ಗುರುಗಳು. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಬೇಡಿಕೆಗಳು, ನೋವುಗಳನ್ನ ಕುರಿತು ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳವರು ಒಂದು 5 ನಿಮಿಷದಲ್ಲಿ ಮನವಿಗಳನ್ನು ಕುರಿತು ಮಾತನಾಡ್ತಾರೆ ನಮ್ಮಗಳ ಎಲ್ಲರ ಪರವಾಗಿ.
ಈ ಒಂದು ಪ್ರತಿಭಟನೆಯಲ್ಲಿ ನಿಜವಾಗ್ಲೂ ತಾಯ್ತನ ಇರ್ತಕ್ಕಂಥ ಸರ್ಕಾರ ಎಲ್ಲಾ ಕೆಲಸಗಳನ್ನು ಸರ್ಕಾರ ಬಹಳ ಸಂವಿಧಾನಬದ್ಧವಾಗಿ ಮಾಡಿದೆ. ನಮಗೆ ತುಂಬಾ ಹೆಮ್ಮೆ ಇದೆ. ಮೊದಲನೇದಾಗಿ ಹೇಳ್ತಕ್ಕಂಥದ್ದು, ಸಂವಿಧಾನವನ್ನ ಜಾರಿ ಮಾಡ್ತಕ್ಕಂಥ ರಾಜ್ಯದ ಸರ್ಕಾರ ಕರ್ನಾಟಕದಲ್ಲಿ ಮನೆ ಮನೆಗೂ ಸಂವಿಧಾನ, ಮನಸ್ಸು ಮನಸ್ಸಿಗೂ ಸಂವಿಧಾನ, ಎಲ್ರಿಗೂ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥದ್ದು ಸರ್ಕಾರದ ಬದ್ಧತೆ ಇರೋದ್ರಿಂದ ಇವತ್ತು ಏನು ತಾವೆಲ್ಲ ಇಲ್ಲಿ HIV ನೌಕರರನ್ನು ಆರೋಗ್ಯ ಇಲಾಖೆಯಲ್ಲಿ ಸಮಾನ ಹುದ್ದೆಗಳಿಗೆ ವಿಲೀನಗೊಳಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನು ತಾವಿಟ್ಟಿದ್ದೀರಿ. ಹಾಗೆ NHM ಮಾದರಿಯಂತೆ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳು ಮತ್ತು ನೌಕರನ್ನು ಒಳಗೊಂಡ ಸಮಿತಿಯನ್ನು ರಚಿಸಿ 6 ತಿಂಗಳ ಒಳಗೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದೀರಿ. ರಾಜ್ಯ ಸರ್ಕಾರ HIV ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ನೌಕರರಿಗೆ 10,000 ಪ್ರೋತ್ಸಾಹಧನ ನೀಡಬೇಕು, ವಾರ್ಷಿಕ 2160 ಅನುದಾನದಲ್ಲಿ ಬೇಕಾಗಬಹುದು ಅಂತ ಹಾಕಿದ್ದೀರಿ. ಕರ್ತವ್ಯ ಬದ್ಧಗೊಳಿಸುವಿಕೆ ಪ್ರಕ್ರಿಯೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಅದನ್ನು ರದ್ದುಗೊಳಿಸಿ ಕೇರಳ ಮಾದರಿಯಲ್ಲಿ ತತ್ಕ್ಷಣವೇ ಆದೇಶ ನೀಡಬೇಕು ಅಂತ ಕೇಳಿರ್ತೀರಿ. ಯೋಜನಾ ನಿರ್ದೇಶಕರ ಹಂತದಲ್ಲಿ ಬೇಡಿಕೆಗಳು ವಿಳಂಬ ಮಾಡದೆ ತಕ್ಷಣವೇ ಈಡೇರಿಸಬೇಕು ಅಂತ ತಾವು ಹೇಳಿದ್ದೀರಿ. ಈಗಾಗಲೇ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತೆ ದಿನೇಶ್ ಗುಂಡೂರಾವ್ ಸಾಹೇಬರು ಬದ್ಧತೆ ಇರ್ತಕ್ಕಂತಹ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಬಹುಶಃ ನಿಮ್ಗೆ ಸೇವಾ ಭದ್ರತೆ ಒಬ್ರಿಗೂ ಇಲ್ಲ. ಈ ಕಡೆ ಕೇಂದ್ರ ಸರ್ಕಾರವನ್ನು ಕೈ ಬಿಟ್ಬಿಟ್ಟು ರಾಜ್ಯ ಸರ್ಕಾರವನ್ನು ಕೈ ಬಿಟ್ಬಿಟ್ರೆ ಮಧ್ಯೆ ಅಂತರ್ಪಿಶಾಚಿಗಳಾಗ್ಬಿಡ್ತೇವೆ. ಹಾಗಾಗಿ ಸರ್ಕಾರ ತಾಯ್ತನದ ಸರ್ಕಾರ ಇರೋದ್ರಿಂದ ಮಾನ್ಯ ದಿನೇಶ್ ಗುಂಡೂರಾವ್ ಸಚಿವರು ಮತ್ತೆ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಸರ್ಕಾರದ ಗಮನಕ್ಕೆ ತಂದು, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಒಂದು ಕಮಿಟಿ ರಚನೆ ಮಾಡಿ ನಿಮ್ಗೆ ಸೇವಾ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅಥವಾ ರಾಜ್ಯ ಸರ್ಕಾರಕ್ಕೆ ನಿಮ್ಮನ್ನೇ ವಿಲೀನಗೊಳಿಸ್ಕೋಬೇಕು. ಆ ಪ್ರಯತ್ನ ತಾವು ಮಾಡಬೇಕು. ಕಾನೂನು ವ್ಯಾಪ್ತಿಯಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನ ಮಾಡಬೇಕು. ನಿಜವಾಗ್ಲೂ ತುಂಬಾ ಜನ ಸತ್ತೋಗ್ಬಿಟ್ಟಿದ್ದಾರೆ. ಆ ಕಡೆ ಬೋರ್ಡ್ ಹಾಕಿದ್ರಿ ನೀವೆಲ್ಲ, 30 ಜನ ಸತ್ತೋಗಿದ್ದಾರೆ. ಅವ್ರ ದಫನ್ ಮಾಡಕ್ಕೆ ದುಡ್ಡಿಲ್ಲ, ಅವರ ಕಾಯಿಲೆಗಳಿಗೆ ದುಡ್ಡಿಲ್ಲ. ಇಷ್ಟೆಲ್ಲ ಕೆಲಸ ಮಾಡಿರ್ತಕ್ಕಂಥ ತಮ್ಮ ಮೇಲೆ ಒಂದು ಬದ್ಧತೆಯಿಂದ ಸಚಿವರು ಬಂದಿದ್ದಾರೆ. ಅವರು ಮಾತನಾಡ್ತಾರೆ. ನಿಮ್ಮೆಲ್ಲರ ಹಕ್ಕುಗಳಿಗೆ, ನಿಮ್ಮೆಲ್ಲರ ಹಿತವನ್ನ ಕಾಯ್ತಕ್ಕಂಥ ಸರ್ಕಾರ ಈ ಸರ್ಕಾರ ಆಗಿರೋದ್ರಿಂದ ಈ ಸರ್ಕಾರದ ಮೇಲೆ ನಮಗೆ ಬಹಳ ವಿಶ್ವಾಸ ಇದೆ. ಸಾಮಾಜಿಕ ನ್ಯಾಯವನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಕೊಡ್ತಕ್ಕಂಥ ಸರ್ಕಾರ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸಚಿವರು ಮಾತಾಡಬೇಕು ಅಂತ ಕೇಳ್ತಾರೆ.